ಈವನ್ ಬೆಳಿಗ್ಗೆ ಟೈಮಲ್ಲಿ ಒಂದು ಫ್ರೂಟ್ ಬೌಲ್, ಒಂದು 2-3 ಥರ ಫ್ರೂಟ್ ತೊಗೊಂಬಿಟ್ಟು ಬೆಳಿಗ್ಗೆ 7ರಿಂದ 8 ಗಂಟೆ ಒಳಗೆ ತಿಂದರೆ ನಿಮಗೆ ಸ್ಟಮಕ್ ಹೀಟ್ ಕಡಿಮೆ ಆಗುತ್ತೆ. ಬೆಳಿಗ್ಗೆ ಟೈಮು ಸ್ಟಮಕ್ ಏನು ಇಷ್ಟಪಡುತ್ತೆ ಅಂದರೆ ನಿಮ್ಮ ಆಹಾರ ನೀರಾಗಿರಬೇಕು. ಈ ಸ್ಟಮಕ್ ಫೈರ್ ರೈಸ್ ಆಗಷ್ಟು ನಿಮಗೆ ಗ್ಯಾಸ್ಟ್ರಿಕ್ ಜ್ಯೂಸ್ ಕಮ್ಮಿ ಆಗುತ್ತೆ. ಯಾವಾಗ ಗ್ಯಾಸ್ಟ್ರಿಕ್ ಜ್ಯೂಸ್ ಕಮ್ಮಿ ಆಗುತ್ತೆ ನಿಮಗೆ ಒಣ ಹವೆ ಜಾಸ್ತಿ ಆಗುತ್ತೆ, ಗ್ಯಾಸ್ ಜಾಸ್ತಿ ಆಗುತ್ತೆ. ಎಲ್ರಿಗೂ ನಮಸ್ಕಾರ, basava acu academy ಗೆ ಸ್ವಾಗತ. ಸೊ ತಾವೆಲ್ಲರೂ ಕೇಳ್ತಾ ಇದ್ರಿ, ಸರ್ ಗ್ಯಾಸ್ಟ್ರಿಕ್ಕಿಗೆ ಏನು ಮಾಡಬೇಕು, ಗ್ಯಾಸ್ಟ್ರಿಕ್ಕಿಗೆ ಏನು ಮಾಡಬೇಕು ಅಂತ ಸುಮಾರು ಜನ ಕಾಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಹಾಕಿದ್ದೀರಾ. ಸೊ ನೀವ್ಯಾರು ನಮ್ಮ ಹತ್ರ ಬರಬೇಡಿ. ಈ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿರೋದು, ಡ್ರಗ್ಲೆಸ್ ಮೆಡಿಸಿನ್ ಒಂದು ಕ್ಲಾಸಸ್ ಸ್ಟಾರ್ಟ್ ಮಾಡಿರೋ ಉದ್ದೇಶನೇ ನೀವೆಲ್ಲರೂ ನಿಮ್ಮ ಮನೇಲೇ ವಾಸಿ ಆಗಬೇಕಂತ. ಸೊ ಹಾಗಾಗಿ ನೀವ್ಯಾರು ನನಗೆ ಫೋನ್ ಮಾಡೋದು, ಮೆಸೇಜ್ ಮಾಡೋದು ಏನೂ ಬೇಡ. ಓಕೆ, ನಿಮ್ಮ ಮನೇಲೇ ಕೆಲವೊಂದು ಟಿಪ್ಸ್ ಕೊಡ್ತೀನಿ, ಅದನ್ನು ಫಾಲೋ ಅಪ್ ಮಾಡಿ. ವಿತಿನ್ 1 or 2 ವೀಕ್ಸಲ್ಲಿ ನಿಮಗೆ ಗ್ಯಾಸ್ಟ್ರಿಕ್ ಇರಲ್ಲ. ಏನು ಮಾಡಬೇಕು ಗ್ಯಾಸ್ಟ್ರಿಕ್ ಬಂದರೆ? ಸೊ ಫಸ್ಟು ಗ್ಯಾಸ್ಟ್ರಿಕ್ ಬಂದರೆ ಏನು ಮಾಡಬೇಕು ಅನ್ನೋದು ಸೆಕೆಂಡ್ರಿ. ಫಸ್ಟ್ ಗ್ಯಾಸ್ಟ್ರಿಕ್ ಅಂದರೆ ಏನಂತ ತಿಳ್ಕೊಳ್ಳೋಣ. ಸೊ ಗ್ಯಾಸ್ಟ್ರಿಕ್ ಅಂತ ಅಂದರೆ ಏನು? ಸೊ ನಿಮಗೆ ಹೊಟ್ಟೆನಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಸೆಕ್ರೇಷನ್ ಆಗ್ತಿರುತ್ತೆ, ಜಠರ ರಸ ಸೆಕ್ರೇಷನ್ ಆಗ್ತಿರುತ್ತೆ. ಸೊ ಅದು ನಿಮಗೆ ಫುಡ್ಡನ್ನು ಡೈಜೆಸ್ಟ್ ಮಾಡೋದಕ್ಕೆ ಉಪಯೋಗ ಆಗುತ್ತೆ. ಈ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಲಿಕ್ವಿಡ್ ಫಾರ್ಮಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಇಷ್ಟು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇರಬೇಕು, ಇಲ್ಲಿ ತನಕ ಇರಬೇಕು. ಸೊ ಅವಾಗ ನೀವೇನು ಮಾಡ್ತೀರಾ, ನಿಮ್ಗೆ ಎಷ್ಟು ಹೈಡ್ರೋಕ್ಲೋರಿಕ್ ಜಾಸ್ತಿ ಇರುತ್ತೋ ಅಷ್ಟು ಜಾಸ್ತಿ ಊಟ ಮಾಡ್ತೀರಾ ನೀವು. 4, 5, 6 ಚಪಾತಿ ಕೊಡಿ ತಿಂತೀರಿ, ಇಷ್ಟಿಷ್ಟು 2 ಮುದ್ದೆ ತಿಂತೀರಾ, ಇಷ್ಟು ಅನ್ನ ತಿಂತೀರಾ. ಆ ಜಾಸ್ತಿ ಊಟ ಮಾಡೋದಕ್ಕೆ ಕಾರಣ ಯಾರು ಅಂತಂದ್ರೆ ಏನಾಗಿ ನಿಮ್ಮ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಸೆಕ್ರೇಷನ್ ಚೆನ್ನಾಗಿ ಹೆಚ್ಚಾಗಿರುತ್ತೆ. ಅದೆಷ್ಟು ಜಾಸ್ತಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇರುತ್ತೋ ಅಷ್ಟನ್ನ ನೀವು ಫುಡ್ಡನ್ನ ರಿಸೀವ್ ಮಾಡ್ಕೋತೀರಾ, ತಿಂತೀರಾ, ಊಟ ಮಾಡ್ತೀರಾ, ನಿಮ್ಮ ಹೆಪಟೈಟ್ ಜಾಸ್ತಿ ಇರುತ್ತೆ. ಸೊ ಪ್ರಾಬ್ಲಮ್ ಆಗೋದು ಯಾವಾಗ ಅಂದರೆ ಈ ಜಠರ ರಸ ನಿಮಗೆ ಕಡಿಮೆ ಆಗುತ್ತೆ. ಇಷ್ಟಿರಬೇಕು, ಇಷ್ಟಾಯಿತು, ಇಲ್ಲಿಗೆ ಬಂತು. ಯಾವಾಗ ಜಠರ ರಸ ಕಮ್ಮಿ ಆಗುತ್ತೋ, ಸೊ ಯಾವಾಗ ನಿಮಗೆ ಆ ನೀರಿನ ಅಂಶ ಕಮ್ಮಿ ಆಗುತ್ತೋ ಡ್ರೈನೆಸ್ ಜಾಸ್ತಿ ಆಗುತ್ತೆ, ತೇಗ್ ಬರುತ್ತೆ, ಗ್ಯಾಸ್ ಪಾಸ್ ಆಗುತ್ತೆ. ಯಾಕಾಯಿತು? ಹೈಡ್ರೋಕ್ಲೋರಿಕ್ ಸೆಕ್ರೇಷನ್ ಕಡಿಮೆ ಆಗಿದೆ. ಯಾಕೆ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಸೆಕ್ರೇಷನ್ ಕಡಿಮೆ ಆಗಿದೆ? ಮೊದಲನೇ ರೀಸನ್ನು ನಿಮ್ಮ ಸ್ಟ್ರೆಸ್, ಒತ್ತಡ, ಟೆನ್ಷನ್. ನಾನು ಮೊದಲೇ ಹೇಳಿದ್ದೆ, ಜಠರ ಅನ್ನೋದು ನಿಮ್ಮ ಎರಡನೇ ಮೈಂಡ್. ಇಲ್ಲಿ ಏನಾಗುತ್ತೆ, ಇಲ್ಲಿ ಅದೇ ಆಗುತ್ತೆ. ನೀವು ಇನ್ನೊಬ್ಬರು ನೋಡಿ ಅಸೂಯೆ ಪಟ್ಕೊಂಡ್ರೆ ಇಲ್ಲಿ ಹೊಟ್ಟೆ ಕಿಚ್ಚು ಅಂತೀರಲ್ವಾ, ಅಸೂಯೆನ ಹೊಟ್ಟೆ ಕಿಚ್ಚು ಅಂತ ಹೇಳ್ತೀವಿ ನಾವು. ಅದೇ ಥರನೇ ನಿಮ್ಮ ದೇಹದಲ್ಲಿ ಸ್ಟ್ರೆಸ್ ಜಾಸ್ತಿ ಆಯಿತು, ಇನ್ನೊಬ್ಬರು ನೋಡ್ಕೊಂಡು ಹೊಟ್ಟೆ ಉರ್ಕೊಂಡ್ರಿ ಅಂತಂದ್ರೆ ಏನಾಗಿ ನಿಮ್ಮ ಸ್ಟಮಕ್ಕಲ್ಲಿ ಹೀಟ್ ಜಾಸ್ತಿ ಆಗುತ್ತೆ.
ಹೊಟ್ಟೆ ಉರಿ ಜಾಸ್ತಿ ಆಗುತ್ತೆ. ಎಲ್ಲರೂ ನನಗೆ ಗ್ಯಾಸ್ಟ್ರಿಕ್ ನಿನಗೆ ಗ್ಯಾಸ್ಟ್ರಿಕ್, ಯಾಕೆ? ಹೊಟ್ಟೆ ಉರ್ಕೊಂಡು ಸ್ವಲ್ಪ ಕಡಿಮೆ ಮಾಡೋಣ ನಾವೆಲ್ಲರೂ, ಇನ್ನೊಬ್ಬರನ್ನ ಕಂಪೇರ್ ಮಾಡೋದು ಕಡಿಮೆ ಮಾಡೋಣ. ಈ ಸ್ಟಮಕ್ ಫೈರ್ ರೈಸ್ ಆಗಷ್ಟು ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ನಿಮಗೆ ಗ್ಯಾಸ್ಟ್ರಿಕ್ ಜ್ಯೂಸ್ ಕಮ್ಮಿ ಆಗುತ್ತೆ. ಯಾವಾಗ ಗ್ಯಾಸ್ಟ್ರಿಕ್ ಜ್ಯೂಸ್ ಕಮ್ಮಿ ಆಗುತ್ತೆ ನಿಮಗೆ ಒಣ ಹವೆ ಜಾಸ್ತಿ ಆಗುತ್ತೆ, ಗ್ಯಾಸ್ ಜಾಸ್ತಿ ಆಗುತ್ತೆ. ಒಣಗಿದ ಪದಾರ್ಥಗಳನ್ನ ತಿನ್ನೋದು ಆದಷ್ಟು ಕಡಿಮೆ ಮಾಡಿ. ಚಿತ್ರಾನ್ನ, ಪುಳಿಯೋಗರೆ, ಬಿಸ್ಕೆಟು, ಬ್ರೆಡ್ಡು, ರಸ್ಕು ಫ್ರೈ ಮಾಡ್ಕೊಂಡು ತಿನ್ನೋದು. ನೀವೇ ಫ್ರೈಡ್ ರೈಸು ಚಿತ್ರಾನ್ನ ತಿಂತಿರೋದು, ನಿಮ್ಮ ತಾತ ತಾತನವರೆಲ್ಲ ಅನ್ನನ ಗಂಜಿ ರೂಪದಲ್ಲಿ ತಗೊಳೋರು. ಸೊ ಆದಷ್ಟು ಫ್ರೈಡ್ ಐಟಮನ್ನು, ಕರ್ದಿರೋ ಐಟಮನ್ನು ಕಡಿಮೆ ಮಾಡಿ, ಒಣಗಿರೋ ಐಟಮನ್ನು ಕಡಿಮೆ ಮಾಡಿ, ನಿಮ್ಮ ಗ್ಯಾಸ್ಟ್ರಿಕ್ ತನಿಗೆ ತಾನೇ ಕಡಿಮೆ ಆಗುತ್ತೆ. ಮೂರನೇದು ತುಂಬ ಕಾಮನ್ ಕಾಸ್ ಏನಂದ್ರೆ ಏನಾಗಿ ಕಾಫಿ, ಟೀ. ನೀವು ಒಂದು ಗ್ಲಾಸ್ ಕಾಫಿ ಕುಡಿದ್ರೆ ಅದು ಎಷ್ಟು ಒಣ ಹವೆ ಸೃಷ್ಟಿ ಮಾಡುತ್ತೆ ನಿಮ್ಮ ಹೊಟ್ಟೆಯಲ್ಲಿ ಅಂತಂದ್ರೆ 5 ಗ್ಲಾಸ್ ನೀರು ಕುಡಿಬೇಕು ನೀವು. ಒಂದು ಗ್ಲಾಸ್ ಕಾಫಿ ಕುಡಿದ್ರೆ ನಿಮ್ಮ ಸ್ಟಮಕ್ಕನ್ನ ಡ್ರೈ ಮಾಡಿಬಿಡುತ್ತೆ ಅದು. ಅದನ್ನು ಮತ್ತೆ ವೆಟ್ ಮಾಡಬೇಕು, ಮತ್ತೆ ಒಣಗಿರೋದನ್ನ ಮತ್ತೆ ತೇವ ಮಾಡ್ಬೇಕಂದ್ರೆ ಮಿನಿಮಮ್ 5 ರಿಂದ 6 ಗ್ಲಾಸ್ ನೀರು ಕುಡಿಬೇಕು. ಅಷ್ಟೊಂದು ಒಣ ಹವೆ ಕ್ರಿಯೇಟ್ ಮಾಡುತ್ತೆ ಯಾವುದು ನಿಮ್ಮ ಕಾಫಿ, ಟೀ. ಕಾಫಿ ಟೀ ನಾನು ಕುಡಿಬೇಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಡೈಜೆಷನ್ ಸಿಸ್ಟಮಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸ್ ಸೆಕ್ರೇಷನ್ ಚೆನ್ನಾಗಿತ್ತು ಅಂದ್ರೆ ಕುಡೀರಿ, ಚೆನ್ನಾಗಿಲ್ಲ ಅಂದ್ರೆ ಕುಡಿಬೇಡಿ. ಎಲ್ಲಿವರೆಗೆ ಕುಡಿಬೇಡಿ, ಅದು ವೃದ್ಧಿ ಮಾಡ್ಕೊಳೋ ಟೆಕ್ನಿಕ್ ಹೇಳ್ತೀನಿ. ಚೆನ್ನಾಗಿ ಗ್ಯಾಸ್ಟ್ರಿಕ್ ಸೆಕ್ರೇಷನ್ ಚೆನ್ನಾಗಿ ಆಯ್ತು ಅಂದಮೇಲೆ ಕುಡೀರಿ. ಓಕೆ, ಈ ಜಠರಸ ರಸ ಕಡಿಮೆ ಇದ್ದರೆ ಕುಡಿಬೇಡಿ ಟೀ ಕಾಫಿ. ನಾಲ್ಕನೇ ಕಾರಣ ಮಸಾಲೆ. ಮಸಾಲೆ ಅನ್ನೋದು ಯಾವತ್ತಿಗೂ ಚಿಕ್ಕ ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು, ತೊಲೆ ಲೆಕ್ಕದಲ್ಲಿ ತಗೊಂಡು ಉಪಯೋಗಿಸ್ಬೇಕು. ಅರ್ಧ ಅರ್ಧ ಕೆಜಿ ತಗೊಂಡು ಹಾಕೋದಲ್ಲ. ಜಿಂಜರು, ಪೆಪ್ಪರು, ಚಿನಾಮೆನ್ನು, ಈ ಚಕ್ಕೆ, ಲವಂಗ, ಇದೆಲ್ಲವುದು ಮಸಾಲೆ ಪದಾರ್ಥಗಳು ಆದಷ್ಟು ಎಷ್ಟು ಕಡಿಮೆ ಇರುತ್ತೆ ಅಷ್ಟು ಒಳ್ಳೆಯದು. ಕೆಲವರು ಹೇಳ್ತಾರೆ, ಸರ್ ನೀವು ಕಾಫಿ ಟೀ ಕುಡಿಯಲ್ಲ ಸರ್, ಮಸಾಲೆ ತಿನ್ನಲ್ಲ ಸರ್, ಆದರೂ ಗ್ಯಾಸ್ಟ್ರಿಕ್ ಐತೆ ಸರ್, ಏನು ಮಾಡೋದಂತ. ನೀವೇನಿಲ್ಲ, ಸಿಂಪಲ್ ಆಗಿ ಪಾಲಿಶ್ಡ್ ರೈಸ್ ತಿಂತೀರಲ್ವಾ, ಪಾಲಿಶ್ ಆಗಿರೋ ಅಕ್ಕಿ, ಅದು ಒಣಗಿರೋದೆ. ನಿಮಗೆ ಈ ಅಕ್ಕಿ ಇರುತ್ತಲ್ಲ, ಅಕ್ಕಿ ಮೇಲೆ ಒಂದು ಪ್ರೋಟೀನ್ ಕೋಟ್ ಇರುತ್ತೆ, ಒಂದು ಎಣ್ಣೆ ಕೋಟ್ ಇರುತ್ತೆ. ಅಕ್ಕಿ ಮೇಲ್ಗಡೆ ಒಂದು ಫ್ಯಾಟ್ ಲೇಯರ್ ಇರುತ್ತೆ. ಅಕ್ಕಿ ಮಿಲ್ಲರ್ ಏನು ಮಾಡ್ತಾರೆ ಗೊತ್ತಾ, ಅದನ್ನೆಲ್ಲ ಪಾಲಿಶ್ ಮಾಡಿಬಿಟ್ಟು ಅದನ್ನು ರೈಸ್ ಬ್ರಾನ್ ಆಯಿಲ್ ಮಾಡ್ತಾರೆ. ಸೆಕೆಂಡ್ ಸೋರ್ಸ್ ಆಫ್ ಇನ್ಕಮ್ಮು. ನಿಮ್ಗೆ ಉಳಿದಿರೋದು ಕೊಡ್ತಾರೆ. ಅಕ್ಕಿನ ಯಾವತ್ತಿಗೂ ಪಾಲಿಶ್ ಮಾಡಿ ತಿನ್ಬೇಡಿ. ಯಾವಾಗ ನೀವು ಪಾಲಿಶ್ ಮಾಡಿ ತಿಂತೀರೋ ಅದು ನಿಮ್ಮ ಜಠರ ರಸನ ಕಡಿಮೆ ಮಾಡುತ್ತೆ, ಗ್ಯಾಸ್ಟ್ರಿಕನ್ನು ಕ್ರಿಯೇಟ್ ಮಾಡುತ್ತೆ. ಆದಷ್ಟು ಪಾಲಿಶ್ಡ್ ಅಕ್ಕಿ ತಿನ್ಬೇಡಿ ಮತ್ತು ಮೈದಾ ತಿನ್ಬೇಡಿ.
ಮೈದಾ, ಪಾಲಿಶ್ಡ್ ಅಕ್ಕಿ ನೋಡಿ, ನೀವು ಒಳ್ಳೆ ನಾಟಿ ತಳಿ ಗೋಧಿ ತಗೊಳ್ಳಿ, ಮಿಂಚುತ್ತಾ ಇರ್ತತೆ ತಳ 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 ಅಂತ. ಯಾವುದೇ ಒಂದು ಬೀಜ ತಗೊಳ್ಳಿ, ಬೇಳೆಕಾಳುಗಳಾಗಿರ್ಬೋದು, ಗೋಧಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಮಿಂಚ್ತಾ ಇರ್ತತೆ. ಯಾಕೆಂದ್ರೆ ಎಲ್ಲಾದ್ರ ಮೇಲೆ ದೇವರು ಸೃಷ್ಟಿ ಮಾಡಿದಾನೆ ಎಣ್ಣೆದು ಒಂದು ಕೋಟಿಂಗು. ನಾವೇನು ಮಾಡ್ತೀವಿ, ಅದನ್ನು ತೆಗೆದುಬಿಟ್ಟು ಪಾಲಿಶ್ ಮಾಡಿಬಿಟ್ಟು ಕಲರ್ ಹಾಕ್ಬಿಟ್ಟು ತಿಂತೀವಿ. ಇದರಿಂದ ನಮಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಇನ್ನೊಂದು ಕಾರಣ ಕೆಮಿಕಲ್ಸ್. ಎಲ್ಲ ಪದಾರ್ಥನ ನೀವು ಪ್ಯಾಕೆಟಲ್ಲಿ ತೊಗೊಂಡು ತಿಂತಾ ಇದ್ರಿ ಇವತ್ತು. ಮಸಾಲೆ ಪದಾರ್ಥಗಳು, ಅಕ್ಕಿ, ಗೋಧಿ ಹಿಟ್ಟು, ಇನ್ನೊಂದು ಇನ್ನೊಂದು ಎಲ್ಲದನ್ನು ಪ್ಯಾಕೆಟಲ್ಲಿ ತಗೋತೀರ. ಪ್ಯಾಕೆಟಲ್ಲಿ ಮಾಡೋರು ಏನು ಮಾಡ್ತಾರೆ, ಲಾಸ್ ಆಗಬಾರ್ದು, ವರ್ಷ ಆದರೆ ಎರಡು ವರ್ಷ ಆದರೆ ಅದನ್ನು ಕೆಡಬಾರ್ದು, ಅದು ಹಂಗೆ ಮಾರಾಟ ಮಾಡಬೇಕು ಅಂತೇಳಿ ಅವರು ಸೋಡಿಯಂ ಬೆಂಜೋನೇಟ್ ಹಾಕ್ತಾರೆ, ಪ್ರಿಸರ್ವೇಟಿವ್ಸ್ ಹಾಕ್ತಾರೆ, ಕೆಡಬಾರ್ದು ಅಂತೇಳಿ. ಸೊ ಅವಾಗ ಏನಾಗುತ್ತೆ, ಆ ಕೆಮಿಕಲ್ಸ್ ನೀವು ಜಠರಕ್ಕೆ ಹೋದಾಗ ನಿಮ್ಮ ಜಠರ ರಸನ ಕಡಿಮೆ ಮಾಡುತ್ತೆ. ಈ ಥರ ಹತ್ತಾರು ಕಾರಣಗಳಿಂದ ನಿಮಗೆ ಗ್ಯಾಸ್ಟ್ರಿಕ್ ಬರುತ್ತೆ. ನಾನು ಇವತ್ತು ಏನೇ ಒಂದು ಟೆಕ್ನಿಕ್ ಹೇಳ್ಬೋದು, ಏನೇ ಪ್ರೆಸ್ ಮಾಡಿ ಅಂತ ಹೇಳ್ಬೋದು, ಇನ್ನೊಂದು ಹೇಳ್ಬೋದು, ಬಟ್ ಅದೆಲ್ಲದು ನಿಮಗೆ ರಿಸಲ್ಟ್ ಕೊಡುತ್ತೆ. ಬಟ್ ಲಾಂಗ್ ಲಾಸ್ಟಿಂಗ್ ಅದು ಮತ್ತೆ ಬರಬಾರ್ದಂದ್ರೆ ಇದೆಲ್ಲದನ್ನು ನೀವು ಬಿಡಬೇಕು. ಬಿಡಬೇಕು ಅಂತಂದರೆ ಎಲ್ಲಿವರೆಗೂ ನಿಮ್ಮ ಗ್ಯಾಸ್ಟ್ರಿಕ್ ಸೆಕ್ರೇಷನ್, ಜಠರ ರಸ ಚೆನ್ನಾಗಿ ಸೆಕ್ರೇಷನ್ ಆಗೋವರೆಗೂ ಕಡಿಮೆ ಮಾಡಿ. ಆಮೇಲೆ ಚೆನ್ನಾಗೆಲ್ಲ ನಾರ್ಮಲ್ ಆಯ್ತು ಅಂದಮೇಲೆ ಸ್ಲೋ ಆಗಿ ಆ್ಯಡ್ ಮಾಡ್ಕೊಳ್ಳಿ, ಅಲ್ಲಿ ತನಕ ಅವಾಯ್ಡ್ ಮಾಡಿ. ಓಕೆ, ಸೊ ಈ ಸ್ಟಮಕ್ ಹೀಟನ್ನು ಕಡಿಮೆ ಮಾಡೋದು ಹೇಗೆ ಸರ್? ಒಂದು ಟೆಕ್ನಿಕ್ ಹೇಳಿ, ನಿಮ್ಮ ಡೈಜೆಷನ್ ಚೆನ್ನಾಗಾಗ್ಬಿಟ್ಟು ಜಠರ ರಸ ಚೆನ್ನಾಗಿ ಸೆಕ್ರೇಷನ್ ಆಗಿಬಿಟ್ಟು ಗ್ಯಾಸ್ಟ್ರಿಕ್ ಕಮ್ಮಿ ಆಗಬೇಕು. ವೆರಿ ಸಿಂಪಲ್. ನೋಡಿ, ಇಲ್ಲಿ ನಿಮ್ಮ ಎಡಗೈ ತೋರು ಬೆರಳಲ್ಲಿ ಈ ಎರಡನೇ ಲೈನಲ್ಲಿ ಒಂದು ಡಾಟು, ಅದ್ರ ಕೆಳಗಡೆ ಇನ್ನೊಂದು ಡಾಟು, ಎರಡು ಗ್ರೀನ್ ಕಲರ್ ಡಾಟ್ ಹಾಕಿ. ಇದೇನು ಮಾಡುತ್ತೆ, ನಿಮ್ಮ ಸ್ಟಮಕ್ಕಲ್ಲಿರ್ತಕ್ಕಂಥ ಎಕ್ಸೆಸ್ ಹೀಟನ್ನು ಕಡಿಮೆ ಮಾಡುತ್ತೆ. ಯಾವಾಗ ಎಕ್ಸೆಸ್ ಹೀಟ್ ಕಮ್ಮಿ ಆಗುತ್ತೋ ನಿಮಗೆ ಜಠರ ರಸ ಜಾಸ್ತಿ ಆಗುತ್ತೆ, ಚೆನ್ನಾಗಿ ಊಟ ಮಾಡ್ತೀರಾ, ಗ್ಯಾಸ್ಟ್ರಿಕ್ ಆಗಲ್ಲ. ಇನ್ನೂ ಒಂದು, ಇಲ್ಲಿ ಗ್ರೀನ್ ಕಲರ್ ಹಚ್ಚಿ ಕಾಣಿಸ್ತಾ ಇದೆ ಅಲ್ವಾ ಈ ಭಾಗದಲ್ಲಿ, ಇದು ಸ್ಟಮಕ್ ರಿಫ್ಲೆಕ್ಸ್. ಇಲ್ಲಿ ಗ್ರೀನ್ ಕಲರ್ ಹಚ್ಚಿದಾಗ ಸ್ಟಮಕ್ಕಲ್ಲಿರ್ತಕ್ಕಂಥ ಎಕ್ಸೆಸ್ ಹೀಟ್ ಕಡಿಮೆ ಆಗಿಬಿಟ್ಟು ನಿಮಗೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಇದು ಎರಡನೇದು. ಮೂರನೇದು, ಕೆಲವೊಂದು ಅಕ್ಯುಪ್ರೆಷರ್ ಪಾಯಿಂಟ್ಸ್ ಇದೆ, ನಿಮ್ಮ ಕಾಲಿನ ಮೇಲೆ 4 ಬೆಟ್ ಮೇಲೆ ಬರುತ್ತೆ. ಈ SP6 ಪಾಯಿಂಟನ್ನು 20 ಟೈಮ್ಸ್ ಎರಡು ಕಾಲಲ್ಲಿ ಪ್ರೆಸ್ ಮಾಡಿ, 3 ದಿನಕ್ಕೆ ಒಂದ್ಸತಿ, 3 ವಾರ ಇಲ್ಲ 4 ವಾರ ಮಾಡಿ, ಆಮೇಲೆ ಜಾಸ್ತಿ ಮಾಡಬೇಡಿ, that is enough. ಅಷ್ಟರೊಳಗಡೆ ನಿಮ್ಗೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಇದ್ರ ಜೊತೆಗೆ ನಿಮಗೆ ಸ್ಟಮಕ್ ರಿಫ್ಲೆಕ್ಸ್ ಒಂದು ಪ್ರೆಸ್ ಮಾಡಿ ನೋಡಿ, ಎಲ್ಲರೂ ನೋಡ್ಕೊಳ್ಳಿ. ಈ ಪಾಯಿಂಟ್ ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟು, ಇದನ್ನು ನೀವು ಎರಡೂ ಕೈಯಲ್ಲಿ ಒಂದೊಂದು ನಿಮಿಷ ಪ್ರೆಸ್ ಮಾಡಿ.
ನೀನು ಪ್ರೆಸ್ ಮಾಡ್ತಿದ್ದಂಗೆ ಗ್ಯಾಸ್ ಆಚೆ ಬರುತ್ತೆ, ಗ್ಯಾಸ್ಟ್ರಿಕ್. ಇದನ್ನು ಡೈಲಿ ಮಾಡ್ಬೋದು, 3ರಿಂದ 4 ವಾರ ಡೈಲಿ ಈ ಪಾಯಿಂಟ್ ಪ್ರೆಸ್ ಮಾಡಿ, ಇಲ್ಲಿ ಗ್ರೀನ್ ಕಲರ್ ಆಗಿಬಿಟ್ಟು SP6 ಪಾಯಿಂಟನ್ನು ಪ್ರೆಸ್ ಮಾಡಿ. ಇದ್ರ ಜೊತೆಗೆ P6 point ಇಲ್ಲಿ ಬರುತ್ತೆ, ವಾಚ್ ಕಟ್ಕೋತೀವಲ್ವ, ಇಲ್ಲಿಂದ 3 ಬಟ್ ಮೇಲ್ಗಡೆ ಈ ಪಾಯಿಂಟ್. ಇದನ್ನು 20 ಟೈಮ್ಸು ವಾರಕ್ಕೆ 2 ಸತಿ ಇಲ್ಲ 3 ಸತಿ ಪ್ರೆಸ್ ಮಾಡಿ ಎರಡೂ ಕೈಯಲ್ಲಿ. ಸೊ ಈ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಪ್ರೆಸ್ ಮಾಡಿಬಿಟ್ಟು ಈ ಕಲರ್ ಅಪ್ಲೈ ಮಾಡಿ. ಮತ್ತು ಎರಡು ಗ್ರೀನ್ ಇಂಡೆಕ್ಸ್ ಫಿಂಗರ್ ಉಗುರು ಕೆಳಗಡೆ ಗ್ರೀನ್ ಕಲರ್ ಹಚ್ಚಿ, ಇಲ್ಲಿ ಮತ್ತು ಇಲ್ಲಿ. ಇದೇನು ಮಾಡುತ್ತೆ, ನಿಮ್ಮ ಬಾಡಿ ಹೀಟನ್ನು ಕಡಿಮೆ ಮಾಡಿಬಿಟ್ಟು ಗ್ಯಾಸ್ಟ್ರಿಕ್ಕು ಕಡಿಮೆ ಮಾಡುತ್ತೆ. ಯಾರಿಗಾದ್ರೂ ಗ್ಯಾಸ್ಟ್ರಿಕ್ಕಿಂದ ಹೆಡ್ಡೇಕ್ ಬರ್ತಾ ಇದೆ ಅಂದರೆ ಅದನ್ನು ಕಮ್ಮಿ ಆಗುತ್ತೆ. ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿ ಊಟ ಮಾಡೋದು ಲೇಟ್ ಆದರೆ ತಲೆನೋವು ಬರ್ತಿರುತ್ತೆ. ಸೊ ಈ ಟೆಕ್ನಿಕ್ ಅಪ್ಲೈ ಮಾಡೋದ್ರಿಂದ ಅದನ್ನು ಕಡಿಮೆ ಆಗುತ್ತೆ. Okay, so stomach reflex point, SP6 point ಮತ್ತು P6 ಪಾಯಿಂಟನ್ನು ಪ್ರೆಸ್ ಮಾಡಿ. ಇನ್ನೂ ಒಂದು ಇಂಪಾರ್ಟೆಂಟ್ ಏನಂದ್ರೆ ಏನಾಗಿ ಊಟ, ಏನು ಊಟ ಮಾಡ್ಬೇಕು ಸರ್? ನಿಮ್ಮ ಗ್ಯಾಸ್ಟ್ರಿಕ್ ಕಡಿಮೆ ಆಗ್ಬೇಕಂತಂದ್ರೆ ಏನಾಗಿ ಬೆಳಗಿನ ಆಹಾರ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಬೆಳಿಗ್ಗೆ 7 ಗಂಟೆಯಿಂದ 9 ಗಂಟೆ ತನಕ ಸ್ಟಮಕ್ ಟೈಮಿಂಗು. ಬೆಳಿಗ್ಗೆ 7ರಿಂದ 9 ಸ್ಟಮಕ್ಕಿಗೆ ಇಷ್ಟವಾದ ಆಹಾರನ ಕೊಡಿ. ಸ್ಟಮಕ್ ಯಾವುದನ್ನು ಇಷ್ಟಪಡಲ್ಲ ಅದನ್ನು ಕೊಡಬೇಡಿ. ಸ್ಟಮಕ್ ಯಾವುದನ್ನು ಇಷ್ಟಪಡಲ್ಲ, ಇದು ಯಾವತ್ತಿಗೂ ಬಿಸಿಯಾಗಿರೋದು ಮತ್ತು ಮಸಾಲೆನ ಇಷ್ಟಪಡಲ್ಲ, ಮತ್ತು ಒಣಗಿರೋದು. ಸೊ ಬೆಳಿಗ್ಗೆ 7ರಿಂದ 9 ಬಿಸಿ ಬಿಸಿ ಕಾಫಿ ಕುಡಿಯೋದು, ಬಿಸಿ ಬಿಸಿ ಟೀ ಕುಡಿಯೋದು, ಬಿಸಿ ಬಿಸಿಯಾಗಿ ತಿನ್ನೋದು, ಚಿತ್ರಾನ್ನ ತಿನ್ನೋದು, ಪುಳಿಯೋಗರೆ ತಿನ್ನೋದು, ಇಡ್ಲಿ ದೋಸೆ ತಿನ್ನೋದು, ಈ ಥರ ಒಣಗಿರೋದು ತಿನ್ನಬೇಡಿ. ಬೆಳಿಗ್ಗೆ ಎಸ್ಪೆಷಲಿ, ಮಧ್ಯಾಹ್ನ ಸಂಜೆ ತಿಂದರೆ ಪರವಾಗಿಲ್ಲ, ಬೆಳಿಗ್ಗೆ ಟೈಮಲ್ಲಿ ಒಣಗಿರೋದು ಮಸಾಲೆ ಪದಾರ್ಥವ ಮತ್ತು ಬಿಸಿ ಬಿಸಿಯಾಗಿರೋದು ತಗೋಬೇಡಿ. ಮತ್ತೇನು ತಿನ್ಬೇಕು ಸರ್? ಬೆಳಿಗ್ಗೆ ಟೈಮು ಸ್ಟಮಕ್ ಏನು ಇಷ್ಟಪಡುತ್ತೆ ಅಂದರೆ ನಿಮ್ಮ ಆಹಾರ ನೀರಾಗಿರಬೇಕು. ಅನ್ನದ ಗಂಜಿ, ರಾಗಿ ಗಂಜಿ, ಇಲ್ಲ ಈ ಮಂಗಳೂರು ಕಡೆ ಮಾಡ್ತಾರಲ್ವ, ಅನ್ನನ ಸ್ವಲ್ಪ ತುಂಬ ನೀರಾಗಿ ಮಾಡಿಬಿಟ್ಟು ತಗೋತಾರೆ ಆ ಥರ. ಇಲ್ಲಾಂದರೆ ಆ ಬೇಳೆ ಅನ್ನ ಬೇಳೆ ಸಾರು, ರೊಟ್ಟಿ ಪಲ್ಯ, ಓಕೆ, ಈ ಥರ ನಿಮ್ಮ ಆಹಾರ ಪದಾರ್ಥ ಸ್ವಲ್ಪ ನೀರಿನ ಅಂಶದಿಂದ ಕೂಡಿರಬೇಕು. ಸರ್ ಇಲ್ಲ ಸರ್, ಊಟ ಮಾಡಿಬಿಟ್ಟು ನೀರು ಕುಡಿತೀನಿ ನಾನು. ಇಲ್ಲ, ಊಟ ಮಾಡಿ ನೀರು ಕುಡಿದ್ರೆ ದೇಹ ಅಬ್ಸರ್ವ್ ಮಾಡಲ್ಲ. ನಿಮ್ಮ ನೀರು ಆಹಾರದ ಜೊತೆ ಬೆಂದಿರಬೇಕು, ಅವಾಗ ಮಾತ್ರ ಅದು ನಿಮ್ಮ ದೇಹಕ್ಕೆ ನೀರಿನ ಅಂಶ ಆಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ತಿಳಿ ಸಾರು ಆಗಿರ್ಬೋದು, ಗಂಜಿ ಆಗಿರ್ಬೋದು, ಆ ಥರ ತಂಪಾದ ಪದಾರ್ಥಗಳನ್ನ ಬೆಳಿಗ್ಗೆ ಟೈಮಲ್ಲಿ ಕೊಡಿ, ಆಟೋಮೆಟಿಕ್ಕಾಗಿ ನಿಮಗೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಇನ್ನೂ ತುಂಬ ಗ್ಯಾಸ್ಟ್ರಿಕ್ ಇದ್ದರೆ ಬೆಳಿಗ್ಗೆ ಟೈಮಲ್ಲಿ 7, 7:30 ಟೈಮಲ್ಲಿ ನೀವು ಕುಂಬಳಕಾಯಿ ರಸ, ಹೀರೆಕಾಯಿ ರಸ, ಓಕೆ, ಈ ಬಳ್ಳಿನಲ್ಲಿ ಬೆಳೆಯೋ ವೆಜಿಟೇಬಲ್ಸ್ ಎಲ್ಲ ತಂಪು ಕೊಡುತ್ತೆ ದೇಹಕ್ಕೆ. ಸೋರೆಕಾಯಿ, ಹೀರೆಕಾಯಿ, ಕುಂಬಳಕಾಯಿ. ಸೊ ಈ ಒಂದು ಬಳ್ಳಿನಲ್ಲಿ ಬೆಳೀತಕ್ಕಂಥ ಒಂದು ಪದಾರ್ಥಗಳನ್ನ ನೀವು ಜ್ಯೂಸ್ ಮಾಡಿ ಕುಡಿಯೋದಾಗಿರ್ಬೋದು, ಇಲ್ಲ ಸಾಲಡ್ ಥರ ತಿನ್ನೋದಾಗಿರ್ಬೋದು. ಆ ಥರ ಮಾಡಿದಾಗ ನಿಮ್ಮ ಸ್ಟಮಕ್ ಹೀಟ್ ಕಮ್ಮಿ ಆಗುತ್ತೆ. ಈವನ್ ಬೆಳಿಗ್ಗೆ ಟೈಮಲ್ಲಿ ಒಂದು ಫ್ರೂಟ್ ಬೌಲ್, ಒಂದು 2-3 ಥರ ಫ್ರೂಟ್ ತೊಗೊಂಬಿಟ್ಟು ಬೆಳಿಗ್ಗೆ 7ರಿಂದ 8 ಗಂಟೆ ಒಳಗೆ ತಿಂದರೆ ನಿಮಗೆ ಸ್ಟಮಕ್ ಹೀಟ್ ಕಡಿಮೆ ಆಗುತ್ತೆ. ಸರಿನಾ? ಇಷ್ಟು ಫಾಲೋ ಅಪ್ ಮಾಡಿ. ಗ್ಯಾಸ್ಟ್ರಿಕ್ ಅನ್ನೋದು ಒಂದು ಕಾಯಿಲೆ ಅಲ್ಲ, ನಮ್ಮ ಆಹಾರ ಪದ್ಧತಿ ಸರಿಯಾಗಿಲ್ಲ ಅಂತ ನಮ್ಮ ಹೊಟ್ಟೆ ಹೇಳ್ತಾ ಇದೆ. ಸರಿನಾ? Thank you.